ನಮಸ್ಕಾರ ಗೆಳೆಯರೇ, ಇವತ್ತು ಮತ್ತೊಮ್ಮೆ ನಾನು ಕನ್ನಡ ವ್ಯಾಕರಣವನ್ನು ಮುಂದುವರಿಸ್ತಾ ಇದ್ದೀನಿ. ಕನ್ನಡದ ವ್ಯಾಕರಣದಲ್ಲಿ ಕ್ರಿಯಾಪದಗಳು ಅಂತ ಒಂದಿದೆ. ಕ್ರಿಯಾಪದಗಳು ಅಂದರೆ ಕ್ರಿಯೆಯನ್ನು ಪ್ರತಿನಿಧಿಸುವ ಪದಗಳು ಅಥವಾ ಕಾರ್ಯವನ್ನು ಪ್ರತಿನಿಧಿಸುವ ಪದಗಳು ಅಥವಾ ಯಾವುದೇ ಕೆಲಸವನ್ನು ಪ್ರತಿನಿಧಿಸುವ ಪದಗಳಿಗೆ ನಾವು ಕ್ರಿಯಾಪದಗಳು ಅಂತ ಹೇಳಬೇಕಾಗುತ್ತೆ. ಇವತ್ತು ನಾನು ಕ್ರಿಯಾಪದಗಳನ್ನ ಮುಂದುವರಿಸ್ತಾ ಇದ್ದೀನಿ. ಹಿಂದಿನ ಕ್ಲಾಸ್ಗಳಲ್ಲಿ ನಾನು ಕ್ರಿಯಾಪದಗಳಿಗೆ ಅನುಗುಣವಾಗಿ ಮೂರು ಬೇರೆ ಬೇರೆ ಕಾಲಗಳನ್ನು ಹೇಳಿದ್ದೀನಿ. ಆ ಕಾಲಗಳು ಅಂದರೆ ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯದ ಕಾಲ. ಹಾಗೆಯೇ ಆ ಕಾಲಗಳಿಗೆ ತಕ್ಕಂಥ ಕೆಲವೊಂದಿಷ್ಟು ವಾಕ್ಯಗಳನ್ನು ಕೂಡ ಉದಾಹರಣೆಗಳ ಮೂಲಕ ಹೇಳಿದ್ದೀನಿ. ಅಂದರೆ ಇಲ್ಲಿವರೆಗೂ ಹೇಳಿದ ಮೂರು ಕಾಲಗಳಲ್ಲಿ ಇನ್ನೂ ಕೆಲವು ಕಾಲ ಕಾಲಗಳು ಸಿಗುತ್ತವೆ. ಅವುಗಳನ್ನ ಅವುಗಳನ್ನ ನಾನು ಈಗ ಹೇಳ್ತಾ ಇದ್ದೀನಿ. ಕ್ಷಮಿಸಿ, ಇದು ಕಾಲಗಳಿಗೆ ಸಂಬಂಧಪಟ್ಟ ವಿಷಯವಲ್ಲ. ಇಲ್ಲಿ ನಾನು ಹೇಳ್ತಾ ಇರೋದು ಕ್ರಿಯಾಪದಗಳು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಕ್ರಿಯೆಗೆ ಸಂಬಂಧಪಟ್ಟ ಪದಗಳನ್ನ ನಾನು ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ಈಗ ಮೊದಲನೇದಾಗಿ ವಿದ್ಯಾರ್ಥಕ ಕ್ರಿಯಾಪದಗಳು. ಮತ್ತೆ ಹೇಳ್ತೀನಿ, ವಿದ್ಯಾರ್ಥಕ ಕ್ರಿಯಾಪದಗಳು. ವಿದ್ಯಾರ್ಥಕ ಕ್ರಿಯಾಪದಗಳು ಅಂದರೆ ಏನು ಅಂತ ಹೇಳ್ತಾ ಇದ್ದೀನಿ. ವಿದ್ಯಾರ್ಥಕ ಕ್ರಿಯಾಪದಗಳು ಅಂದರೆ ಇಲ್ಲಿ ಮೂಲಧಾತುಗಳಿಗೆ ಪ್ರತ್ಯಯಗಳು ಸೇರಿದಾಗ ಅವುಗಳೇ ವಿದ್ಯಾರ್ಥಕ ಕ್ರಿಯಾಪದಗಳು ಆಗುತ್ತವೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಕೆಳಗಡೆ ಕೊಟ್ಟಿದ್ದೀನಿ. ಅಂದರೆ ಒಂದಿಷ್ಟು ಅಂದರೆ ಒಂದು ಕೋಷ್ಟಕವನ್ನು ಹಾಕಿದ್ದೀನಿ. ಅದರಲ್ಲಿ ಮೊದಲನೇದಾಗಿ ಆಶೀರ್ವಾದ, ನಂತರ ಅಪ್ಪಣೆ, ನಂತರ ಆಜ್ಞೆ, ಹಾಗೆ ಕೊನೆಯದಾಗಿ ಹಾರೈಕೆ, ಇನ್ನೂ ಮುಂತಾದವು ಮೂಲಧಾತುಗಳಿಗೆ ಪ್ರತ್ಯಯಗಳನ್ನ ಸೇರಿದಾಗ ವಿದ್ಯಾರ್ಥಕ ಕ್ರಿಯಾಪದಗಳು ಆಗ್ತವೆ. ಇಲ್ಲಿ ನಾನು ಕೇವಲ ನಾಲ್ಕು ಉದಾಹರಣೆಗಳನ್ನ ಕೊಟ್ಟಿದ್ದೀನಿ. ನಿಮಗೆ ಈಗ ವಿದ್ಯಾರ್ಥಕ ಕ್ರಿಯಾಪದಗಳು ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ನೀವು ಕ್ರಿಯಾಪದಗಳ ಬಗ್ಗೆ ತಿಳ್ಕೊಂಡಿದ್ದೀರಾ. ಕ್ರಿಯಾಪದಗಳ ಇನ್ನೊಂದು ರೂಪ ತಿಳ್ಕೊಳ್ಳಲೇಬೇಕಾಗುತ್ತೆ, ಅದುವೇ ನಿಷ ನಿಷೇಧಾರ್ಥಕ ರೂಪಗಳು ಅಂತಾಗುತ್ತೆ. ಅಂದರೆ ಕ್ರಿಯೆಯಲ್ಲಿ ಕ್ರಿಯೆ ನಡೆದಿಲ್ಲ ಅಥವಾ ಕ್ರಿಯೆಯು ನಡೆಯಲಿಲ್ಲ ಅಥವಾ ಕ್ರಿಯೆಯು ಪ್ರಾರಂಭವಾಗಿಲ್ಲ ಅಥವಾ ಕ್ರಿಯೆಯು ನಡೆಯಿಲ್ಲ ಎಂದಾಗ, ಸಾರಿ ಕ್ಷಮಿಸಿ, ಕ್ರಿಯೆಯು ನಡೆಯಲಿಲ್ಲ.
ಎಂದಾದಾಗ ಅವುಗಳನ್ನ ನಾವು ಕನ್ನಡದ ವ್ಯಾಕರಣದಲ್ಲಿ ನಿಷೇಧಾರ್ಥಕ ರೂಪಗಳು ಎಂದು ಹೇಳ್ತೇವೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಕೆಳಗಡೆ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಅವನು ಬರುವುದಿಲ್ಲ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಅವನು ಬಾರನು ಅಂತ ಹೇಳಬೇಕು. ಹಾಗೆ ಇವಳು ಬರುವುದಿಲ್ಲ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಇವಳು ಬಾರಳು ಅಂತ ಹೇಳಬೇಕು. ಹಾಗೆ ಅದು ಬರುವುದಿಲ್ಲ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಅದು ಬಾರದು ಅಂತ ಹೇಳಬೇಕಾಗತ್ತೆ. ಹೇಳಿದ ಎಲ್ಲ ಉದಾಹರಣೆಗಳು ನಿಷೇಧಾರ್ಥಕ ರೂಪಗಳಾಗುತ್ತವೆ. ಕ್ರಿಯೆಯು ಮಾಡದೇ ಇದ್ದಾಗ ಅಥವಾ ಕ್ರಿಯೆಯು ನಡೆಯದೇ ಇದ್ದಾಗ ಅಥವಾ ಕ್ರಿಯೆಯು ಏನನ್ನೂ ಮಾಡದೇ ಇದ್ದಾಗ ನಾವು ಹೇಳ್ಬೇಕು ಅವುಗಳಿಗೆ ನಿಷೇಧಾರ್ಥಕ ರೂಪಗಳು ಅಂತ ಹೇಳ್ಬೇಕಾಗತ್ತೆ. ಹಾಗೆಯೇ ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೊಮ್ಮೆ ನಾವು ಭಾನುವಾರ ಸಿಗೋಣ. ಆಗ ಅಧ್ಯಾಯ ಐದು ಕ್ರಿಯಾಪದಗಳನ್ನು ನೋಡೋಣ. ಕ್ರಿಯಾಪದಗಳಲ್ಲಿ ಧಾತುಗಳು ಮತ್ತು ಅವುಗಳ ಪ್ರಕಾರಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇಲ್ಲಿ ಶೇರ್ ಮಾಡಿ ಅಂತ ಹೇಳಿದೆ ಅಂದರೆ ನಿಮ್ಮ ಗೆಳೆಯರಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇರೋದು ಕೊನೆಯ ವಾಕ್ಯ ಅಥವಾ ಕೊನೆಯ ಶಬ್ದ. ತುಂಬ ತುಂಬ ಧನ್ಯವಾದಗಳು.